ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದು ಚಿಕನ್ ಬಿರಿಯಾನಿ ಮಾಡೋಣ. ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಇವಾಗ ಬನ್ನಿ ನೋಡ್ಕೊಳ್ಳೋಣ. ಇಲ್ಲಿ ಮಾಡೋಕೆ ಉಪ್ಪು, ಎಣ್ಣೆ, ಒಂದು ಕೆ ಜಿ ಚಿಕನ್ ಇದೆ ಫ್ರೆಂಡ್ಸ್ ಇದು. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಹದಿನೈದು ಮೆಣಸಿನ್ಕಾಯಿ ಅದಕ್ಕೆ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ಗರಂ ಮಸಾಲ, ಪಲಾವ್ ಎಲೆ, ಸೋಂಪು, ಸಾಯಿ ಜೀರಾ, ಚಕ್ಕೆ ಲವಂಗ, ದೊಡ್ಡ ಏಲಕ್ಕಿ, ಚಿಕ್ಕ ಏಲಕ್ಕಿ, ಮರಾಠಿ ಮಸಾಲ ಇದೆ ಅದು. ಇದು ಒಂದು ಹನ್ನೆರಡು ಈರುಳ್ಳಿ ಇದೆ, ಒಂದು ಎಂಟು ಟೊಮೆಟೊ ಇದೆ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪಿದೆ. ಇಲ್ಲಿ ಅರಿಶಿನ ಇದೆ. ಇಲ್ಲಿ ಕಲ್ಲುವು ಜಾ ಎಲ್ಲನೂ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಜಾಕಾಯಿ ಎಲ್ಲ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ಚಕ್ಕೆ ಲವಂಗ ಏಲಕ್ಕಿ ಎಲ್ಲ. ಅರಿಶಿನ ಇದೆ, ಅಚ್ಚ ಖಾರದ ಪುಡಿ ಇದೆ, ಬಿರಿಯಾನಿ ಪುಡಿ ಇದೆ ಇಲ್ಲಿ ಸ್ವಲ್ಪ, ಇಲ್ಲಿ ಧನಿಯಾ ಪುಡಿ ಇದೆ ಫ್ರೆಂಡ್ಸ್. ಇಲ್ಲಿ jeera rice half K G ತೊಗೊಂಡಿದ್ದೀನಿ. ಬಾಸುಮತಿ ರೈಸ್ ಇದು ಒಂದು ಕೆ ಜಿ ತೊಗೊಂಡಿದ್ದೀನಿ. ಮನೇಲೇ ಮಾಡೋ ಊಟದಕ್ಕಿ ಹಾಫ್ ಕೆ ಜಿ ಹಾಕ್ಕೊಳ್ಳೋಣ, ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ.
ಕಾಣಿಸ್ತಾ ಇಲ್ಲ ಕಣೆ.
ಇಲ್ಲಿ ಪಾತ್ರೆ ಬಿಸಿಯಾಗಿದೆ, ನೀವು ನೋಡ್ತಾ ಇರ್ಬೋದು. ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಒಂದು ಇನ್ನೂರು ಗ್ರಾಮ್ ಎಣ್ಣೆ ಸಾಕಾಗುತ್ತೆ ಫ್ರೆಂಡ್ಸ್. ನಾನು ಜಾಸ್ತಿ ಎಣ್ಣೆ ಬಳಸ್ತಾ ಇಲ್ಲ. ಎಣ್ಣೆ ಬದಲಾಗಿ ನಾವು ತುಪ್ಪ ಜಾಸ್ತಿ ಹಾಕ್ಕೊಳ್ಳೋಣ ಲಾಸ್ಟಲ್ಲಿ. ನೀವು ನೋಡ್ತಾ ಇರ್ಬೋದು ಎಣ್ಣೆ ಕಾದಿದೆ. ಈಗ ಪಲಾವ್ ಎಲೆ ಹಾಕ್ಕೊತಾ ಇದ್ದೀನಿ ನಾನು. ಮರಾಠಿ ಮೊಗ್ಗು ಹಾಕ್ಕೊಳ್ಳಿ. ಇದು ಚ ದೊಡ್ಡ ಏಲಕ್ಕಿ, ಚಿಕ್ಕ ಏಲಕ್ಕಿ, ಚಕ್ಕೆ ಲವಂಗ ಎಲ್ಲ ಹಾಕ್ಕೊಳ್ಳೋಣ. ಅದೊಂದು ಎರಡು ನಿಮಿಷ ಎಣ್ಣೆ ಬಿಡಲಿ, ಎಣ್ಣೆಲಿ ಫ್ಲೇವರ್ ಬಿಡಲಿ. ಈಗ ನೋಡಿ ಒಂದು ಹನ್ನೆರಡು ಈರುಳ್ಳಿ ನಾನು ಸ್ಲೇಸಾಗಿ ಹಚ್ಚಿಟ್ಕೊಂಡಿದ್ದೆ. ಒಂದು ನಾಲ್ಕೈದು ನಿಮಿಷ ಇದು ಫ್ರೈ ಮಾಡ್ಕೊಳ್ಳೋಣ. ನೀವು ನೋಡ್ತಾ ಇರ್ಬೋದು. ಎರಡು ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೋಬೇಕಾಗುತ್ತೆ. ಇದೊಂದು ಎರಡು ನಿಮಿಷ ಸ್ಪೂನ್ ಸ್ಪೂನಿಂದ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎರಡು ಟೇಬಲ್ ಸ್ಪೂನ್ ನಾನು ಅರಿಶಿನ ಹಾಕ್ಕೊಂಡಿದ್ದೀನಿ. ಇದು ನಾಲ್ಕು ಸಲ ಹಾಕ್ಕೊಂಡ್ರೆ ಎರಡು ಟೇಬಲ್ ಸ್ಪೂನ್ ಲೆಕ್ಕ ಫ್ರೆಂಡ್ಸ್, ಚಿಕ್ಕ ಸ್ಪೂನ್ ಅದು. ನೀವು ನೋಡ್ತಾ ಇರ್ಬೋದು. ಒಂದು ಆರೇಳು ನಿಮಿಷ ಇದು ಬಿಡ್ತೀನಿ ಇವಾಗ ಫ್ರೈ ಆಗಲಿ. ಫ್ರೈ ಆಗಿದ ತಕ್ಷಣ ನಾವಿಲ್ಲಿ ಚಿಕನ್ ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಚಿಕನ್ ಏನಕ್ಕೆ ಹಾಕ್ಕೋಬೇಕು ಅಂದರೆ, ನಾವು ಚಿಕನ್ ಫಸ್ಟಿಗೆ ಹಾಕ್ಕೊಂಡ್ರೆ ಚೆನ್ನಾಗಿ ನಾವೇನೇನು ಮಸಾಲೆ ಹಾಕ್ತೀವೋ ಅದೆಲ್ಲ ಚಿಕನಲ್ಲಿ ಚೆನ್ನಾಗಿ ಕೋಟ್ ಆಗುತ್ತೆ, ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ ಫ್ರೆಂಡ್ಸ್.
ಹಾಕ್ಲಾ? ಕಾಣಿಸ್ತೈತಾ?
ಅದಕ್ಕೋಸ್ಕರ ಚಿಕನ್ ಏನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ನಾನು. ಒಂದು ಕೆ ಜಿ ಚಿಕನ್ ಕರೆಕ್ಟಾಗಿದೆ. ಒಂದು ಕೆ ಜಿಗಿಂತ ಸ್ವಲ್ಪ ಜಾಸ್ತಿನೇ ಇದೆ ಇದು. ಹಾಕ್ಕೊತಾ ಇದ್ದೀನಿ. ಇವತ್ತು ಮನೇಲೊಂದು ಸಣ್ಣದಾಗಿ ಫಂಕ್ಷನ್ ಇತ್ತು ನಮ್ಮ ತಂಗಿ ಮನೇಲಿ. ನಮ್ಮ ತಂಗಿ ಪಾಪದ ಬರ್ತಡೇ ಇತ್ತು. ಅದಕ್ಕೆ ಚಿಕ್ಕದಾಗಿ ನಾವಿಲ್ಲಿ ಮೂರು ಕೆ ಜಿ ಆಗೋಷ್ಟು ಕ್ವಾಂಟಿಟಿದು ನಾವು ಬಿರಿಯಾನಿ ಮಾಡ್ಕೊತಾ ಇದ್ದೀನಿ.
ಹಾಕ್ಲಾ? ಒಂಚೂರು ಮೇಲೆ ಇಡುತ್ತೆ.
ಇದು ಕಲ್ಲುವು, ಜಾಕಾಯಿ ಜಾಕಾಯಿ, ಚಕ್ಕೆ ಲವಂಗ, ದೊಡ್ಡ ಏಲಕ್ಕಿ, ಚಿಕ್ಕ ಏಲಕ್ಕಿ, ಜಾವಿತ್ರಿ ಇವೆಲ್ಲ ದಪ್ಪ ದಪ್ಪ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ಮಾಡಿ ಹಾಕೋದ್ರಿಂದ ತುಂಬ ಸ್ಮೆಲ್ ಕೊಡುತ್ತೆ ಫ್ರೆಂಡ್ಸ್.
ಮಾಡ.
ನೋಡಿ, ಇದು ಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹದಿನಾರು ಮೆಣಸಿನ್ಕಾಯಿ ಫ್ರೆಂಡ್ಸ್. ಇದು ಒಂದು ಎಂಟು ಟೊಮೆಟೊ ನಾವು ಸ್ಲೇಸ್ ಥರ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಈ ಥರ ನಾವು ಒಂದೊಂದೇ ಹಾಕಿ ಮಾಡೋದ್ರಿಂದ ಇದು ನ್ಯಾಚುರಲಾಗಿ ಬರುತ್ತೆ. ಇದರಲ್ಲಿ ನಾನು ಏನು ಕಲರ್ ಗಿಲರ್ ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್. ಟೇಸ್ಟಿಂಗ್ ಪೌಡ್ರ್ ಹಾಕಿ ನಾನು ಏನೂ ಹಾಕ್ತಾಯಿಲ್ಲ. ಈ ಥರ ನಾವು ಸ್ಪೈಸಸ್ನೇ ಪೌಡ್ರ್ ಮಾಡಿ ಹಾಕೋದ್ರಿಂದ ಇಲ್ಲಿ ಕ್ವಾಂಟಿಟಿ ತುಂಬ ಟೇಸ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ನಿಮ್ಮ ಮನೇಲಿ ನೋಡಿ. ಚಿಕನ್ಗೆ ಎಷ್ಟು ಬೇಕೋ ಅಷ್ಟೇ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಅಕ್ಕಿಗೆ ಆಮೇಲೆ ಹಾಕಬೇಕಾಗುತ್ತೆ, ಚಿಕನಿಗೆ ಮಾತ್ರ ನಾನು ಹಾಕ್ತೆ. ಈಗ ಚೆನ್ನಾಗಿ ಇದು ಒಂದು ಆರೇಳು ನಿಮಿಷ ಬಿಟ್ಬಿಡ್ಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ ಸ್ಪೈಸಸ್ ಎಲ್ಲ ಹಾಕ್ತಾಯಿದ್ದೀನಿ. ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಬಿರಿಯಾನಿ ಪೌಡ್ರು ಸ್ವಲ್ಪ ಹಾಕೋಬೇಕಾಗುತ್ತೆ. ಹಿಂಗೆ ಹಾಕೋದ್ರಿಂದ ಚಿಕನ್ಗೆಲ್ಲನೂ ಉಪ್ಪು ಖಾರ ಚೆನ್ನಾಗಿ ಹಿಡಿಯುತ್ತೆ, ಚೆನ್ನಾಗಿ ಬರುತ್ತೆ ಟೇಸ್ಟು. ಇದನ್ನು ನಾನು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಬಿಟ್ಬಿಡ್ತೀನಿ. ಸಿಮ್ಮಲ್ಲಿ ಮಧ್ಯಮ ಉರಿ ಇಟ್ಕೊಳ್ಳಿ, ಜಾಸ್ತಿ ಆಗಿ ಉರಿ ಬೇಡ.
ಮುಂದೆ ತೊಳ್ಕೊಂತೀನಿ ಎಲ್ಲ ಜಾಸ್ತಿ ಆಗಿಲ್ಲ.
ನೋಡಿ ಈಗ ಆರೇಳು ನಿಮಿಷ ಆಯಿತು, ನೀವು ನೋಡ್ತಾ ಇರ್ಬೋದು. ಎಣ್ಣೆಲ್ಲ ಬಿಟ್ಟು ಚಿಕನಿಗೆ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದಿದೆ. ಈಗ ನಾವು ಅಕ್ಕಿ ತೊಳೆದು ಹಾಕ್ಕೊಳ್ಳೋಣ.
ಅದು ವಿಡಿಯೋ ಆಮೇಲೆ ಒಂದು ವಿಡಿಯೋ ಮಾಡ್ಕೊ.
ಒಂದು ಕೆ ಜಿ ಬಾಸುಮತಿ ಅಕ್ಕಿ, ಹಾಫ್ ಕೆ ಜಿ ಜೀರಾ ರೈಸು, ಊಟದಕ್ಕಿ ಅರ್ಧ ಕೆ ಜಿ, ಟೋಟಲಾಗಿ ಎರಡು ಕೆ ಜಿ ಆಗುತ್ತೆ.
ಚಿಕನ್ ಇದ್ರಲ್ಲಿ ಬೇಯಿಸಿ ಎತ್ಕೊಂತೀನಿ ಒಂದು.
ನೋಡಿ ಇವಾಗ ನಾನು ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಕಟ್ ಮಾಡಿ ಹಾಕ್ಕೊಳ್ಳಿ, ಗ್ರೈಂಡ್ ಮಾಡೋದೇನು ಬೇಡ. ನಾನು ಇದಕ್ಕೆ ಮೊಸರು ಹಾಕ್ತಾಯಿಲ್ಲ ಫ್ರೆಂಡ್ಸ್, ಇವತ್ತು ಹಂಗೆ ಮಾಡ್ತಾಯಿದ್ದೀನಿ, ಎಲ್ಲ ನೋಡೋಣ ಅಂತ. ತುಂಬ ಟೇಸ್ಟು ಚೆನ್ನಾಗಿ ಬಂದಿತ್ತು ಫ್ರೆಂಡ್. ಮಾಡಬೇಕಾದ್ರೆ ಸ್ಮೆಲ್ಲು ಯಾವಾಗ ತಿಂತೀವೋ ಅನಿಸ್ತಾಯಿತ್ತು, ಆ ಥರ ಸ್ಮೆಲ್ ಬರ್ತಾಯಿತ್ತು.
ಇದು ಅಕ್ಕಿ ತೊಳಿತೀನಿ ಹಂಗೆ, ಅಕ್ಕಿನೂ ವಿಡಿಯೋ ಮಾಡ್ಕೊಳ್ಳಿ.
ಒಮ್ಮೆ ನಿಮ್ಮ ಮನೆಗೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ನೋಡಿ, ನಾನೀಗ ಬಾಸುಮತಿ ರೈಸ್ ಹಾಕ್ತಾಯಿದ್ದೀನಿ.
ತೊಳ್ಕೊಂತೀನಿ ಒಂದ್ಸಲ.
ಈಗ ಹಾಗೆ ಊಟದ ಅಕ್ಕಿ ಅರ್ಧ K G, jeera rice jeera rice ಅರ್ಧ ಕೆ ಜಿ ಹಾಕ್ಕೊಳ್ಳಿ. ಟೋಟಲಾಗಿ ಎರಡು ಕೆ ಜಿ ರೈಸ್ ಆಗುತ್ತಿದ್ದು. ನೋಡಿ ಜೀರಾ ರೈಸು, ಊಟದ ರೈಸು ನಾನೆಲ್ಲ ಹಾಕಿದೆ. ಈಗ ಟೋಟಲಾಗಿ ಎರಡು ಕೆ ಜಿ ರೈಸ್ ಹಾಕ್ತಾಯಿದ್ದೀನಿ. ಎರಡು ಕೆ ಜಿ ರೈಸ್ಗೆ ನಾವು ನೀರು ಅಳತೆ ಮಾಡಿ ಹಾಕಬೇಕಾಗುತ್ತೆ. ನೀವು ನೋಡ್ಕೋಬೋದು, ಈಗ ನೋಡ್ತಾ ಇರ್ಬೋದು ಇವಾಗ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಫ್ರೆಂಡ್ಸ್ಗೆ ಫ್ಯಾಮ್ಲಿಗೆ ಶೇರ್ ಮಾಡಿ. ಒಮ್ಮೆ ನಿಮ್ಮ ಮನೇಲಿ ಟ್ರೈ ಮಾಡಿ. ಸಣ್ಣ ಪುಟ್ಟ ಫಂಕ್ಷನ್ ಇದ್ದಾಗ ನಾವು ಮನೇಲೇ ಹಿಂಗೆ ಸಿಂಪಲಾಗಿ ಮಾಡ್ಕೊಂಬಿಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿತ್ತು ಬಿರಿಯಾನಿ, ತುಂಬ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾಯಿತ್ತು, ತುಂಬ ಟೇಸ್ಟಾಗೂ ಆಗಿತ್ತು. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್ ನಿಮ್ಮಲ್ಲಿ. ಈಗ ನೋಡಿ ನಾನು ರೈಸಿಗೆ ಇವಾಗ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಚಿಕನಿಗೆ ಆಗಲೇ ಹಾಕಿದ್ದೆ. ಉಪ್ಪು ಸ್ವಲ್ಪ ಕಮ್ಮಿ ಇದ್ರೇ ಒಳ್ಳೆಯದು ಫ್ರೆಂಡ್ಸ್, ನೋಡಿ ಹಾಕ್ಕೊಳ್ಳಿ. ಅಳತೆ ಪ್ರಕಾರ ನಾವು ಹಾಕ್ಕೊಳ್ಳೋಣ. ನೋಡಿ ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಗರಂ ಮಸಾಲ ಜಾಸ್ತಿ ಬೇಡ, ಯಾಕಂದರೆ ನನ್ನ ಮನೇಲೇ ನೋಡಿ ಇದರಲ್ಲಿ ಒಂದು ಒಂದು ಬಟ್ಲು ನಾನು ತುಪ್ಪ ಹಾಕ್ಕೊಂಡೆ, ಎಣ್ಣೆ ಕಮ್ಮಿ ಮಾಡಿದ್ದೆ.
ಚೆನ್ನಾಗೈತೆ, ನಿಂಗೆಲ್ಲ ಲೆಕ್ಕ ಮಾಡಕ್ಕೆಲ್ಲ ಬೇಕಲ್ಲ.
ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ. ನೀವು ಒಮ್ಮೆ ಟ್ರೈ ಮಾಡಿ. ಈಗ ನೋಡಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ನಾವು ಇದು ಕ್ಲೋಸ್ ಮಾಡಬೇಕಾಗುತ್ತೆ, ತಟ್ಟೆ ಕ್ಲೋಸ್ ಮಾಡಿ ಮೇಲ್ಗಡೆ ಏನಾದರೂ ಭಾರದ ವಸ್ತು ಇಡಬೇಕಾಗುತ್ತೆ. ಇದನ್ನು ಸ್ಲೋ ಸ್ಲೋ ಉರಿಲಿ ಒಂದು ಹದಿನೈದು ನಿಮಿಷ ಬಿಟ್ಬಿಡ್ಬೇಕು ಫ್ರೆಂಡ್. ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಗಿಬಿಡುತ್ತೆ. ನನಗೊಂದು ತುಂಬಿರೋ ಬಿಂದಿಗೆಲಿ ನೀರಿತ್ತು, ಆ ಬಿಂದಿಗೆನೇ ಇಡ್ತೀನಿ ಇವಾಗ. ನೀವು ನೋಡ್ತಾ ಇರ್ಬೋದು ನೋಡಿ ಈ ಥರ ಇದರಲ್ಲಿ ನೀರಿದೆ ತುಂಬ.
ಕಟ್ಟೋಕೆ ಇಟ್ಟಿರೋದು ಬಿಂದಿಗೆ.
ಬಾರಕ್ಕೆ ನಾವು ಇದನ್ನಿಟ್ಟು ಹದಿನೈದು ನಿಮಿಷ ಸ್ಲಿಮ್ಮಲ್ಲಿ ಬಿಟ್ಟರೆ ನೋಡಿ ಬಿರಿಯಾನಿ ಬಿಸಿ ಬಿಸಿ ಬಿರಿಯಾನಿ ರೆಡಿ ಫ್ರೆಂಡ್ಸ್.
ಫುಲ್ ಫೋನ್ ಐತೆ.
ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂದು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. Bye friends.